ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಇವತ್ತೊಂದು ನನಗೆ ಸ್ವತಃ ನನ್ನ ಜೀವನದಲ್ಲಿ ನಡೆದಿರೋ ಒಂದು ವಿಷಯನ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಕರ್ಮ ರಿಟರ್ನ್ ಅನ್ನೋದು ಇದನ್ನೇ ಹೇಳೋದು. ಮೊದಲೆಲ್ಲ ಹೇಗಾಗ್ತಿತ್ತು ಅಂದರೆ, ನಾವು ಸತ್ತ ಮೇಲೆ ನಮ್ಮ ಮಕ್ಕಳಿಗೆ ಇಲ್ಲ ಪುನರ್ಜನ್ಮ ಅಂತ ಇದ್ದರೆ ಹೋದ ಜನ್ಮದ ಕರ್ಮ ಈ ಜನ್ಮ ಅಂತ ಹೇಳ್ತಾಯಿದ್ರು. ಆದರೆ ಖಂಡಿತವಾಗ್ಲೂ ಇಲ್ಲ. ಇವಾಗಿನ ನಾವೇನು ಮಾಡಿರ್ತೀವಿ ಕರ್ಮ ಇವಾಗೇ ರಿಟರ್ನ್ ಹೊಡಿತಾ ಇದೆ. ಅದಕ್ಕೆ ಇದು ಕೆಲವೊಂದು ಸಾಕ್ಷಿಗಳಾಗುತ್ತೆ. ನೀವು ಕೂಡ ನಿಮಗೂ ಕೂಡ ಯಾರಾದರೂ ಮೋಸ ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳಿ. ಆ ಕಚಡ ನನ್ನ ಮಕ್ಕಳಿಗೆಲ್ಲ ಒಂದು ಪಾಠ ಇರಲಿ. ಎಷ್ಟೋ ಜನ ಸಾಲ ಅಂತ ಈಸ್ಕೋತಾರೆ, ಆದರೆ ರಿಟರ್ನ್ ಕೊಡಲ್ಲ. ಸಾಲ ಅಂತ ಈಸ್ಕೋತಾರೆ, ರಿಟರ್ನ್ ಕೊಡಲ್ಲ. ಸಾಲ ಅಂತ ಈಸ್ಕೊಂಡು ರಿಟರ್ನ್ ಕೊಡೋಕ್ಕೆ ಮನಸ್ಸೇ ಆಗಲ್ಲ. ಅವ್ರ ಹತ್ರ ಎಷ್ಟೇ ದುಡಿಲಿ, ಎಷ್ಟೇ ಇರಲಿ, ಆದರೆ ಅವ್ರು ಈಸ್ಕೊಳ್ಳೋವರೆಗೂ ಮಾತ್ರ ದುಡ್ಡು ಅದು. ಹೌದು, ನಮಗೆ ರಿಟರ್ನ್ ಕೊಡಬೇಕಾದ್ರೆ ಅದು ದುಡ್ಡಲ್ಲ ಅಲ್ವಾ? ಯಾಕೆ ಇಸ್ಕೋತೀರಾ ನೀವು ದುಡ್ಡನ್ನು? ಕಷ್ಟ ಅಂತ ತಾನೇ ಇಸ್ಕೊಂಡಿರ್ತೀರಾ? ಇಲ್ಲ ನಮಗೇನಾದರೂ ದುಡ್ಡು ಜಾಸ್ತಿ ಆಗಿದೆ, ನಮ್ಮನೇಲಿ ದುಡ್ಡಿಡೋಕ್ಕೆ ಜಾಗ ಇಲ್ಲ ಅಂತ ಏನಾದರೂ ಕೊಟ್ಟಿರ್ತೀವ? ಇಲ್ಲ ತಾನೇ. ದುಡ್ಡು ಸಾಲ ಕಷ್ಟ, ನಮಗೆ ತುಂಬ ಕಷ್ಟ, ನೀವೇ ನಂಬಿದ್ದೀರಾ. ಆದರೆ ಸಾಲ ದುಡ್ಡು ಕೊಡೋರು ಯಾರಿಗೂ ಬೇರೆಯವ್ರಿಗೆ, ಕಂಡವ್ರಿಗೆ, ಬೀದಿಲಿ ಹೋಗೋರ್ಗೆ ಯಾರಿಗೂ ಕೊಡಲ್ಲ, ಗೊತ್ತಿರೋರ್ಗೆ ತಾನೇ ಕೊಡೋದು. ಆ ಥರ ಗೊತ್ತಿರೋರು ನಂಬಿಕೆ ಇಟ್ಟು ನಾವು ಕೊಟ್ಟ ಮೇಲೆ ವಾಪಸ್ ಕೊಡಬೇಕು ಅಂತ ಮನಸ್ಥಿತಿ ಇಲ್ವಾ ನಿಮಗೆ? ಎಷ್ಟು ಸತಿ ನಿಮ್ಮ ಮನೆಗಳ ಹತ್ರ ಅಲಿಬೇಕು, ಮಾಡಬೇಕು? ನಿಜ ನನಗಂತೂ ಸಾಕು ಸಾಕು ಹೋಗಿದೆ. ನನಗಂತೂ ನಾನು ಮಾಡಿದ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ನಾನಿವಾಗ ಸಾಯ್ತಾ ಇದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ, ಪ್ಲೀಸ್ ಕೊಡಿ ಅಂತ ಕೇಳ್ತಾರೆ, ಖಂಡಿತವಾಗ್ಲೂ ಕೊಡೋಕೆ ಹೋಗಬೇಡಿ. ನೀವು ಸಾಯೋವರೆಗೂ ಪಶ್ಚಾತ್ತಾಪ ಪಡ್ತಾ ಇರ್ತೀರ, ನನಗೆ ದುಡ್ಡು ಸಾಲ ಕೊಟ್ಟಿದೆ ಕೊಟ್ಟಿಲ್ಲ ಅಂತ. ನಮ್ಮ ಹತ್ರ ಏನಾದರೂ ಆಸ್ತಿ ಇದ್ದು, ಮನೆ ಇದ್ದು, ಒಂದಿಷ್ಟು ದುಡ್ಡು ಇಟ್ಕೊಂಡು, ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡು, ಸರಿನಾ, ಇಟ್ಕೊಂಡು ಇದ್ದರೆ ಹೋದರೆ ಹೋಗಲಿ ಅಂತ ಬಿಟ್ಟಾಕ್ಬಿಡ್ಬೋದು ಅಲ್ಲ ಅಲ್ವಾ? ನಾವು ಕಷ್ಟಪಟ್ಟು ಕೂಡಿಟ್ಟು ಒಡವೆ ಇಟ್ಟು, ಇಲ್ಲ ಬೇರೆಯವ್ರ ಹತ್ರ ಸಾಲ ಇಸಿ, ಇಲ್ಲ ಮನೆಗೆ ಏನಾದರೂ ಬಾಡಿಗೆ ಕಟ್ಟೋಕ್ಕೋ ಯಾವುದಕ್ಕೋ ಒಂದು ಇಟ್ಕೊಂಡಿರ್ತೀವಿ. ಆ ದುಡ್ಡನ್ನು ನಂಬಿಕೆಯಿಂದ ನಿಮಗೆ ಕೊಡ್ತೀವಲ್ಲ, ಅದು ನಮ್ಮ ತಪ್ಪು ಅಲ್ವಾ? ಅದು ನಮ್ಮ ತಪ್ಪು. ಫಸ್ಟು ನಂಬಿಕೆ ಇಟ್ಟು ನಿಮಗೆ ಯಾವುದೋ ಒಂದು ರೀತಿ ವಾಪಸ್ ಕೊಡ್ತಾರೆ ಈ ವ್ಯಕ್ತಿ, ನಂಬಿಕೆ ಇದೆ ಅಂತ ನಾವು ಕೊಡ್ತೀವಲ್ಲ, ಅದು ನಮ್ಮ ತಪ್ಪು, ಸರಿನಾ? ಆ ತಪ್ಪನ್ನ ಯಾರೂ ಮಾಡೋಕ್ಕೋಗ್ಬೇಡಿ. ನಿಮ್ಮ ಹತ್ರ ದುಡ್ಡಿದ್ರೆ ಏನು ಕೊಳ್ತೋಗಲ್ಲ, ಸರಿನಾ? ನಿಮಗೂ ಮಕ್ಕಳಿರ್ತಾರೆ, ಗಂಡ ಇರ್ತಾರೆ, ಹೆಂಡ್ತಿ ಇರ್ತಾರೆ, ಎಲ್ಲ ಒಂದು ಸಂಬಂಧ ಅನ್ನೋದು ಇರುತ್ತೆ. ಇಡೀ ಬ್ಯಾಂಕಲ್ಲಿ ತೊಗೊಂಡೋಗಿಡಿ, FC ಮಾಡಿ, RD ಮಾಡಿ, ಇಲ್ಲ ಪೋಸ್ಟ್ ಆಫೀಸಲ್ಲಿ ಯಾವುದೋ ಒಂದು ಸೇವಿಂಗ್ಸ್ಗೆ ಹಾಕಿ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಇಲ್ಲ ಮನೆ ಲೀಸ್ಗೆ ಹಾಕೊಳ್ಳಿ, ಆ ಥರ ಏನಾದರೂ ಸೇವಿಂಗ್ಸ್ ಮಾಡಿ. ಅದು ಬಿಟ್ಟು ಇಂಥವ್ರಿಗೆ ಕೊಟ್ಬಿಟ್ಟು ಪಾಪ ಹೊತ್ಕೊಳ್ಳೋಕ್ಕಿಂತ ಯಾರಿಗಾದ್ರೂ ಭಿಕ್ಷವ್ರಿಗೆ ಒಂದು 10 ರೂಪಾಯಿ ಒನ್ ಟೈಮ್ ಊಟ ಕೊಟ್ಬಿಟ್ಟು ಪುಣ್ಯ ಕಟ್ಕೊಳ್ಳೋದ. ಇಂಥವ್ರಿಗೆ ಕೊಟ್ಬಿಟ್ಟು ಪಾಪ ಆಮೇಲೆ ಏನು ಗೊತ್ತಾ, ಕೊಡೋದು ಕೊಟ್ಬಿಟ್ಟು ನಾವೇ ಸರಿ ಇಲ್ಲ, ಕೊಟ್ಟೇ ಇಲ್ಲ, ಅವ್ರ ಮಾತುಗಳು ಕೇಳಬೇಕು, ಸರಿನಾ? ದುಡ್ಡು ಕೊಟ್ಟಿರೋ ದುಡ್ಡು ಏನೋ ಈಗ ಮಾತಿಗೆ ಮಾತು ನಂಬಿಕೆ, ಒಂದು ನಂಬಿಕೆಯಿಂದ ನಾವು ಕೊಟ್ಟಿರ್ತೀವಲ್ವಾ? ಆದರೆ ಅವ್ರು ಏನು ಹೇಳ್ತಾರೆ, ಕೊಟ್ಟೇ ಇಲ್ಲ ಅಂತವೆ ಕಚ್ರಾ ನನ್ನ ಮಕ್ಕಳು ಯಾರೋ ಸ್ವಲ್ಪ ಜನ, ಕೊಟ್ಟೇ ಇಲ್ಲ ನೀವು ಅಂತವೆ. ಅಂಥವಕ್ಕೆಲ್ಲ ಏನು ಹೇಳಬೇಕು? ಅಲ್ಲ, ಇವ್ರು ನಂಬಿಕೆ ಇಟ್ಟು ಏನೋ ಒಂದು ಕೊಟ್ಟಿದ್ದೀವಿ ಕಷ್ಟಕ್ಕೆ ಅಂತ ಅಂದರೆ ಇವ್ರ ಥರ ನಾವು ಕೂಡ ಪ್ರೂಫ್ಗಳು ಇಟ್ಕೋಬೇಕು. ಆದರೆ ನಾವು ಏನಂದರೆ ಬಡ್ಡಿ ವ್ಯವಹಾರ ಮಾಡಿಕೊಂಡು ಸಾಲ ಕೊಟ್ಕೊಂಡು ಏನೋ ಒಂದು ಮಾಡೋರು ಪ್ರೂಫ್ಗಳು ಇಟ್ಕೋತಾರೆ. ನಾವೇನೋ ಕಷ್ಟ ಅಂತ ಕೊಟ್ಟಿರ್ತೀವಿ, ಅದಕ್ಕೆಲ್ಲ ಪ್ರೂಫ್ ಇಟ್ಕೋಕಲ್ಲ. ಇನ್ನೂ ಕೆಲವ್ರು ಇರ್ತಾರೆ ಅದಕ್ಕಿಂತ ಕೀಳು, ಅದಕ್ಕಿಂತ ಕೀಳು ಅಂದರೆ ಅದಕ್ಕಿಂತ ಕೀಳು, ಎಷ್ಟು ಕೀಳು ಅಂದರೆ ಹೇಳೋಕ್ಕಾಗಲ್ಲ. ನನ್ನ ಬಾಯಲ್ಲಿ ಅಷ್ಟು ಬೊಗಳ ಬರ್ತಾಯಿದೆ, ಅಷ್ಟು ಬೊಗಳ ಬರ್ತಾಯಿದೆ, ಬಟ್ ತುಂಬ ತಡ್ಕೊಂಡಿದ್ದೀನಿ ಹೇಳಬಾರ್ದು ಅಂತ. ನಾನು ಹೇಳ್ತಾ ಇರೋದು ಕಣ್ಣಿಲ್ಲ, ಕೈಯಿಲ್ಲ, ಕಾಲಿಲ್ಲ ಅಂಥವ್ರು ಕೆಲಸ ಮಾಡ್ಕೊಂಡು ದುಡ್ಕೊ ತಿಂತಾರೆ. ನಿಮ್ಗೆ ಯಾಕೆ ಈ ಥರ ಬುದ್ಧಿ? ಬೇರೆಯವ್ರ ಹತ್ರ ಸಾಲ ಮಾಡಿ ಮೋಸ ಮಾಡಿ ಹಾಂ ಈ ಥರ ತಿನ್ನಬೇಕು ಅಂತ ಏನಾದರೂ ಇದೆಯಾ ನಿಮಗೆ? ಏನಾದರೂ ಇದೆಯಾ ನಿಮಗೆ? ಹೋಗಿ ಹೊರ್ಗಡೆ ಪ್ರಪಂಚ ನೋಡಿ, ಕಣ್ಣು ಲೋಕ ಏನು ಅಂತಲೇ ಗೊತ್ತಿಲ್ಲ, ಕಣ್ಣು ಕಾಣಿಸ್ತಾ ಇರೋರು ದುಡ್ಕೋ ತಿಂತಾರೆ. ಲಾಸ್ಟಲ್ಲಿ ಅವ್ರ ಕೈಯಲ್ಲಿ ಏನೂ ಆಗಿಲ್ಲ ಅಂದರೆ ಭಿಕ್ಷೆನಾದರೂ ಬೇಡ್ಕೊ ತಿಂತಾರೆ, ಸರಿನಾ? ಹೊಟ್ಟೆ ಹಸಿತಿದೆ ಒಂದು ತುತ್ತು ಊಟ ಕೊಡಿ ಅಂತ ಭಿಕ್ಷೆ ಬೇಡ ತಿಂತಾರೆ. ಆದರೆ ನಿಮ್ಗೆ ಅದಕ್ಕೂ ನಿಯತ್ತಿಲ್ವಲ್ಲ, ಅದಕ್ಕೂ ಕೂಡ ನಿಯತ್ತಿಲ್ವಲ್ಲ ನಿಮ್ಗಳಿಗೆ. ಏನು ಹೇಳಬೇಕು ನಿಮಗೆ? ನನಗೆ ಒಬ್ಬರು ಅಂತಲ್ಲ, ಒಬ್ಬರು ಅಂತಲ್ಲ, ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋರು ಒಂದು 7-8 ಜನ ಆ ಥರ ಮೋಸ ಮಾಡಿದ್ದಾರೆ ನನಗೆ. ಒಬ್ಬರು ಅಂದರೆ ಓಕೆ, ಹೆಂಗೋ ಫಸ್ಟ್ ಟೈಮ್ ನಾನು ಪಾಠ ಕಲ್ತ್ಬಿಟ್ಟಿದ್ದೀನಿ ಅನ್ಬೋದು. ಆದರೆ ಎಷ್ಟೋ ಜನ, ಒಂದು 7-8 ಜನ, ಇನ್ನೂ 4-5 ಜನ ಏನು ಮಾಡಿದ್ದಾರೆ ಅಂದರೆ ಕೊಟ್ಬಿಟ್ಟಿದ್ದಾರೆ ನನಗೆ ದುಡ್ಡು, ಇಲ್ಲ ಅಂತ ಇಲ್ಲ. ಅವ್ರ ಕೈಲಿ ಎಷ್ಟಾಗಿದೆ ಅಷ್ಟಾದರೂ ಕೊಟ್ಟಿದ್ದಾರೆ. ನಾನು ನಿನಗೆ ಮೋಸ ಮಾಡಲ್ಲ, ನಿಮ್ಮ ಹತ್ರ ಈಸ್ಕೊಂಡಿದ್ದೀನಿ, ನಿಮ್ಮ ನಿಯತ್ತು ನನ್ನ ಹತ್ರ ಇಷ್ಟಿದೆ, ಇಷ್ಟು ತಗೊಳ್ಳಿ ಅಂತ ಕೊಟ್ಬಿಟ್ಟಿದ್ದಾರೆ. ಇನ್ನೂ ಕೆಲವರು ಇದ್ದರೆ ಹೇಳೋಕ್ಕಾಗ್ತಲ್ಲ ನನಗೆ.
ಖಂಡಿತವಾಗ್ಲೂ ಇನ್ನೊಂದು ಸ್ವಲ್ಪ ದಿನ ಆಗಲಿ, ಅವ್ರ ಹೆಸರು ಕೂಡ ಹೇಳ್ತೀನಿ, ಸರಿನಾ? ಅವ್ರ ಹೆಸರು ಕೂಡ ಹೇಳ್ತೀನಿ, ಅವ್ರ ಫೋಟೋಗಳ್ನು ಕೂಡ ಹಾಕ್ತೀನಿ. ಇವಾಗ ಬೇಡ, ನೋಡೋದ. ಮತ್ತು ನಾನು ಏನೋ ಹೇಳಬೇಕು ಅಂದ್ಕೊಂಡೆ. ಇನ್ನೊಬ್ಬರು ನಾನು ಅವ್ರ ಹತ್ರ ಚೀಟಿ ಹಾಕ್ಕೊಂಡಿದ್ದೆ, ಸರಿನಾ? ಅಂದರೆ ಲೇಡೀಸೇ ತುಂಬ ಕಷ್ಟದಲ್ಲಿದ್ದರು. ಅವ್ರು ನನಗೆ ಹೇಳ್ಕೊತಾ ಇದ್ರು, ಏನಪ್ಪ ಅಂತ ಹೇಳಿದ್ರೆ, ನಾನು ಚೀಟಿ ಹಾಕ್ತಾಯಿದ್ದೀನಿ, ಓಪನ್ ಮಾಡ್ತಿದ್ದೀನಿ, ನನಗೆ ಹೊಸಬ್ಳು ಅಂತ ಯಾರೂ ಕೂಡ ನನಗೆ ಆಗ್ತಾಯಿಲ್ಲ, ನೀವೆಲ್ಲ ಫ್ರೆಂಡ್ಗಳು, ನೀವೇ ಹಾಕಿಲ್ಲ ಅಂದರೆ ಬೇರೆಯವ್ರು ಹಾಕ್ತಾರ, ಎಲ್ಲರೂ ಕೂಡ ನನ್ನ ಹತ್ರ ಚೀಟಿ ಹಾಕಿ ನಾನು ಖಂಡಿತವಾಗ್ಲೂ ಚೆನ್ನಾಗಿ ನಡೆಸಿ ನಿಮಗೆ ಯಾವ್ಯಾವ ತಿಂಗಳು ಯಾರ್ಯಾರಿಗೆ ಏನೇನು ಕೊಡಬೇಕು ಎಲ್ಲನೂ ಕಟ್ಕೊಂಡು ಹೋಗ್ತೀನಿ, ನನಗೂ ಕೂಡ ಕಷ್ಟ ಇದೆ, ನಾನು ಕೂಡ ನಿವಾರಣೆ ಮಾಡ್ಕೊಂಡು ಹೋಗ್ತೀನಿ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ಲು. ಆವಾಗ ನಮ್ಮದೊಂದು ಗ್ರೂಪ್ ಇತ್ತು. ಯಾವ ಥರ ಗ್ರೂಪ್ ಅಂದರೆ, ನಾವು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ ಕೆಲಸಕ್ಕೆ. ಅದರಲ್ಲಿ ಒಂದೇ ವ್ಯಾನು, ಒಂದೇ ಬ್ಯಾಚಲ್ಲಿ ಕೆಲಸ ಮಾಡುವ ಒಂದು ಗ್ರೂಪ್ಗಳಿದ್ದು, ಅಕ್ಕಪಕ್ಕ ಮನೆಯವರೆಲ್ಲ ಹೋಗ್ತಾ ಇದ್ವಲ್ಲ, ಆ ಥರ ಗ್ರೂಪ್ ಇತ್ತು. ಎಲ್ಲರೂ ಕೂಡ ಮಾತಾಡಿಕೊಂಡು ಏನು ಮಾಡ್ದೋ, ಸರಿ ಓಕೆ ಪಾಪ ಕಷ್ಟ ಬೀಳ್ತಾ ಇದ್ದಾಳೆ, ತುಂಬ ಕಷ್ಟ ಇತ್ತು ಅವಳಿಗೆ, ಕಷ್ಟ ಬೀಳ್ತಾ ಇದ್ದಾಳೆ ಅಂತ ನಾವೇನು ಮಾಡ್ದೋ, ಸರಿ ಓಕೆ ಅಂತ ನಾವು ಚೀಟಿಗಳನ್ನ ಹಾಕ್ಕೊಂಡು, ಅದರಲ್ಲಿ ನಾನು ಎಲ್ಲರೂ ಒಂದು ಎರಡು ಹಾಕ್ಕೊಂಡಿದ್ರು. ಅದರಲ್ಲಿ ನಾನು ಪೆದ್ದಿ ಏನು ಮಾಡಿದೆ ಅಂದರೆ, ಎಕ್ಸ್ಟ್ರಾ ಒಂದು 4 ಚೀಟಿನೇ ಹಾಕ್ದೆ ಅಂದ್ಕೊಳ್ಳಿ, ನನ್ನ ಹಣೆ ಬರೋಕ್ಕೆ 4 ಚೀಟಿನೇ ಹಾಕಿದ್ನ. ಯಾಕೆ ಅಂದರೆ ನನಗೆ ಮನೆ ಲೀಸಿಗೆ ಹಾಕಬೇಕು ಅನ್ನೋ ಆಸೆ ಇತ್ತು. ಯಾಕೆಂದರೆ ನಾನು ಗಾರ್ಮೆಂಟ್ಸ್ಗೆ ಹೋಗಿ ಮನೆಯೆಲ್ಲ ನಡೆಸೋಕ್ಕೆ ತುಂಬ ಕಷ್ಟ ಇತ್ತು. ಏನೋ ಒಂದಿಷ್ಟು ದುಡ್ಡು ಕೂಡಿಟ್ಟು ನಾವು ಕಷ್ಟ ಒಂದು ವರ್ಷ 1.5 ವರ್ಷ ಕಷ್ಟ ಬೀಳೋದ, ಬಿದ್ದಾದ್ಮೇಲೆ ಒಂದಿಷ್ಟು ಹಣ ಬಂದರೆ ಬಾಡಿಗೆ ದುಡ್ಡು ಮಿಕ್ಕುತ್ತೆ ಅಂತ ನಾನು ತುಂಬ ಕಷ್ಟ ಬಿದ್ದು ಚೀಟಿನ ಹಾಕ್ದೆ. ಚೀಟಿ ಹಾಕ್ದ ಮೇಲೆ ಏನು ಮಾಡಿದ್ಲು ಅವಳು, ಫಸ್ಟ್ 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 ಚೆನ್ನಾಗಿ ನಡ್ಸ್ಕೊಂಡು ಹೋದ್ಲು. ಲಾಸ್ಟ್ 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 ಇರೋರಿಗೆ ನಾಮ ಹಾಕಿದ್ಲು. ನಾನೇನು ಮಾಡಿದೆ, ಪೆದ್ದಿ ಫಸ್ಟ್ ಇರೋರೆಲ್ಲ ಸ್ವಲ್ಪ ಬುದ್ಧಿವಂತರು, ಅರ್ಧಕ್ಕರ್ಧ ಅರ್ಧಕ್ಕರ್ಧ ಅಂತ ಚೀಟಿ ಕೂಗಿ ಬೀಟ್ ಚೀಟಿಗಳದು ತೊಗೋಬಿಟ್ಟಿದ್ದಾರೆ. ನಾನೇನು ಮಾಡಿದೆ, ಆಸೆ ನನಗೆ ಮನೇಲಿ ಲೀಸಿಗೆ ಹಾಕೊಳ್ಳೋದ ಅಂತ ಆಸೆ. ಅದಕ್ಕೆ ನಾನೇನು ಮಾಡಿದೆ, ಲಾಸ್ಟಿಗೆ ತಗೊಳ್ಳೋದ, ಒಟ್ಟಿಗೆ ಇರಲಿ ಖರ್ಚಾಗೋಗುತ್ತೆ, ಲಾಸ್ಟಿಗೆ ತೊಗೊಳ್ಳೋದ, ತುಂಬ ಹಣ ಸಿಗುತ್ತಲ್ಲ, ಪೂರ್ತಿ ಸಿಗುತ್ತಲ್ಲ ಅಂತ ನಾನು ಹಣ ಹಾಗೆಯೇ ಜಮಾ ಮಾಡಿಕೊಂಡು ನಾನು ತಿಂಗಳಿಗೆ 12,000 ಕಟ್ತಾಯಿದ್ದೆ. ನನಗೆ ಎಷ್ಟು ಸ್ಯಾಲ್ರಿ ಬರ್ತಾಯಿತ್ತು ಅಷ್ಟು ಪೂರ್ತಿ ಸ್ಯಾಲ್ರಿನೂ ನಾನು ಚೀಟಿಗೆ ಹಾಕ್ತಾಯಿದ್ದೆ. ಒಂದು ತಿಂಗಳು ಪೂರ್ತಿ ಗಾರ್ಮೆಂಟ್ಸಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಆ ದುಡ್ಡನ್ನ ತಗೊಂಡು ಅವ್ರಿಗೆ ಕೊಡ್ತಾಯಿದ್ದೆ, ಸರಿನಾ? ಅದರಲ್ಲಿ 1 ರೂಪಾಯಿ ಅಂತ ನಾನು ಇಟ್ಕೋತಾ ಇರಲಿಲ್ಲ. ಅದೇನಾಯಿತು, ದುಡ್ಡು ಹಾಗೆ ಸ್ವಲ್ಪ ಸ್ವಲ್ಪ ಒಂದು 10 ಚೀಟಿ ಆಯಿತು, 8 ಚೀಟಿ ಆಯಿತು, ಸ್ವಲ್ಪ ಸ್ವಲ್ಪ ಅವ್ರು ಕೊಡ್ತಾಯಿದ್ರು ಕೊಡ್ತಾಯಿಲ್ಲ ಅಂತಲೇ ತುಂಬ ಜನ ಹೇಳ್ತಾ ಇರೋದು. ಕೊಡ್ತಾ ಇರ್ಲಿಲ್ವಂತೆ, ಆವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ, ಆ ದುಡ್ಡಿಗೆ ಬಡ್ಡಿ ಸೇರಿಸ್ಕೊಡ್ತೀನಿ, ಹಂಗೆ ಹಿಂಗೆ ಅಂತ ಆಟ ಆಡಿಸ್ತಿದ್ರಂತೆ. ನನಗೆ ಯಾರೂ ಆಗ ಅಷ್ಟಾಗಿ ಹೇಳಿರ್ಲಿಲ್ಲ.
ಅಂದರೆ ಅವ್ರು ಬಡ್ಡಿ ವ್ಯವಹಾರ ಮಾಡ್ಕೋತಾ ಇದ್ರಲ್ಲ, ಅಷ್ಟಾಗಿ ನನಗೂ ಹೇಳಿರ್ಲಿಲ್ಲ. ಎಲ್ಲರಿಗೂ ಬಡ್ಡಿ ಆಸೆ ತೋರಿಸಿ ಸುಮ್ಮನೆ ಇದ್ಲು. ನಾನಂತೂ ಹೇಳ್ಬಿಟ್ಟಿದ್ನಲ್ಲ ಫಸ್ಟೇ ಲಾಸ್ಟಾಗಿ ತೊಗೋತೀನಿ ಅಂತ. ನಂದು ಅಷ್ಟಾಗಿ ಏನು ನಡೀತಾ ಇರಲಿಲ್ಲ. ಚೀಟಿಗೂ ನಾನು ಹೋಗ್ತಾ ಇರಲಿಲ್ಲ. ಯಾಕೆಂದರೆ ನಂಬಿಕೆ, ಫ್ರೆಂಡ್ ಅಲ್ವಾ, ಜೊತೆ ಕೆಲಸ ಬರ್ತಾಯಿದ್ದಾಳೆ, ಬಡವರು, ಮೋಸ ಮಾಡಲ್ಲ ಅಂತ ನಂಬಿಕೆ. ಹಾಗಾಗಿ ಹೋಯಿತು. ಲಾಸ್ಟಲ್ಲಿ ಎಲ್ಲ ಗೊತ್ತಾಯಿತು. ನನ್ನ 2 ಲಕ್ಷ ದುಡ್ಡು ನಾಮ ಆಯಿತು. ನಾಮ ಆದಮೇಲೆ ಆವಾಗ ತುಂಬ ಅಳು ಬಂತು, ಬೇಜಾರಾಯಿತು. ಏನು ಹೇಳಂದರೆ ಕಷ್ಟ ಬಿದ್ದಿದ್ದೀನಿ ಅದರಲ್ಲಿ. ನಾನು ದುಡ್ದಿರೋ ದುಡ್ಡು 1 ರೂಪಾಯಿನೂ ನಾನು ತೊಗೊಂಡಿಲ್ಲ ಅಲ್ವಾ, ಯಾರಿಗಾದರೂ ಬೇಜಾರಾಗುತ್ತೆ, ಅಷ್ಟು ಬೇಜಾರಾಯಿತು. ಅದಾದಮೇಲೆ ಏನು ಮಾಡಿದೆ ಅಂದರೆ, ನಾನು ಕೇಳಿ ಕೇಳಿ ಸಾಕಾಯಿತು, ಎಲ್ಲ ರೀತಿಯೂ ಕೇಳಾಯಿತು. ಅವಳ ಹತ್ರ 1 ರೂಪಾಯಿನೂ ದುಡ್ಡಿಲ್ಲ, ಬೇಕಾದ್ರೆ ನನ್ನ ಸಾಯಿಸ್ಬಿಡಿ, ದುಡ್ಡಿಲ್ಲ ಅಂತಾಳೆ. ಅವಳು ಸಾಯಿಸಿ ನಾವೇನು ಮಾಡೋಕ್ಕಾಗುತ್ತೆ? ಸರಿ ಆಯಿತು, ಹಾಗೆ ಹಿಂಗೆ ಮಾಡಿ ಆವಾಗ ಕೊಡ್ತೀನಿ, ಇವಾಗ ಕೊಡ್ತೀನಿ, ಬರೋ ತಿಂಗಳು ಕೊಡ್ತೀನಿ, ಬರೋ ವರ್ಷ ಕೊಡ್ತೀನಿ, 6 ತಿಂಗಳಾಗಲಿ ಅಂತ ಅಂತಲೇ 3 ವರ್ಷ ಆಗೋಯ್ತು. ಹಂಗೋ ಹಿಂಗೋ ಮಧ್ಯದಲ್ಲಿ ಒಂದು 30,000 ನನಗೆ ಕೊಟ್ಟಿದ್ದಾಳೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಮಧ್ಯ ಮಧ್ಯ. ಅದಾದಮೇಲೆ ಲಾಸ್ಟಲ್ಲಿ ಏರಿಯಾ ಚೇಂಜ್ ಮಾಡಿದ್ಲು. ಏರಿಯಾ ಚೇಂಜ್ ಆಯಿತು, ಮದುವೆ ಆಯಿತು ಅವಳಿಗೆ. ಅದಾದಮೇಲೆ ನನಗೆ ಫೋನ್ ಮಾಡೋದು ಬಿಟ್ಬಿಟ್ಲು, ಮೆಸೇಜ್ ಮಾಡೋದು ಬಿಟ್ಲು, ಎಲ್ಲ ನಂಬರ್ಗಳು ಬ್ಲ್ಯಾಕ್ ಹಾಕಿದ್ಲು, ಸುಮ್ಮನೆ ಆದ್ಲು. ಕರ್ಮ ರಿಟರ್ನ್ ಅಂದರೆ ನೋಡಿ, ಅವಳಿಗೆ ಪ್ರೆಗ್ನೆಂಟ್ ಆದ್ಲು. ಅವಳು ಪ್ರೆಗ್ನೆಂಟ್ ಆಗಿ 9 ತಿಂಗಳಾದಮೇಲೆ ಮಗು ತೀರೋಯ್ತಂತೆ. ಅದಕ್ಕೆ ತುಂಬ ದುಡ್ಡು ಹಣ ಖರ್ಚು ಮಾಡಿದಾರಂತೆ, ತುಂಬ ಖರ್ಚು ಮಾಡಿದಾರಂತೆ. ಅದಾದಮೇಲೆ ತಾನಾಗೆ ತಾನು ಫೋನ್ ಮಾಡಿ, ನಿಮ್ಮೆಲ್ಲರದು ಶಾಪ ನನಗೆ ತಟ್ಟಿದೆ, ನೀವು ಅಷ್ಟು ಕಷ್ಟ ಬಿದ್ದು ನನಗೆ ಹಣ ಕಟ್ಟಿದ್ರಿ, ಆದರೆ ನಾನು ನಿಮಗೆ ಮೋಸ ಮಾಡಿದೆ, ನಿಮ್ಮೆಲ್ಲರ ಶಾಪ ನನಗೂ ನನ್ನ ಮಗುಗೂ ತಟ್ಟಿದೆ ಅಂತ ಹೇಳಿದ್ಲು. ನನಗೂ ಕೂಡ ಆವಾಗ ಅಷ್ಟು ನಾನು ಕೂಡ ಫೀಲಿಂಗ್ ಅರ್ಥ ಮಾಡ್ಕೋತೀನಿ. ಸರಿ ಆಯಿತು ಕಣಪ್ಪ, ನನಗೆ ಇನ್ನು ಹೇಳಿ ಪ್ರಯೋಜನ ಏನಿಲ್ಲ ನಿನ್ನ ಹತ್ರ, ಆದರೂ ಇನ್ಮೇಲಾದರೂ ದುಡ್ಡು ಕಟ್ಕೊಂಡು ಹೋಗು ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಒಪ್ಕೊಂಡಿದ್ದಾಳೆ. ಇನ್ನೂ ಕೆಲವ್ರು ನೋಡೋದ, ಇನ್ನೂ ಕೆಲವ್ರು ಕೊಡಬೇಕಾಗಿದೆ, ಒಬ್ಬರು ಇಬ್ಬರು ಅಂತಲ್ಲ, ಒಂದು 5-6 ಜನ ಕೊಡಲೇಬೇಕು ನಮಗೆ ದುಡ್ಡು. ನೋಡೋದ ಅವ್ರಿಗೆ ಕರ್ಮ ಯಾವಾಗ ಸಿಗು.